ಹಾಗೆ ಬಸವರಾಜರವರು ಇರ್ಬೋದು, ಇವರೆಲ್ಲ ಇರ್ಬೋದು. ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಾಗಿದ್ದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ತಾ ಇದ್ರಲ್ಲ, ಅವರ ತಂದೆಯವರು ಗಂಗಾಧರಯ್ಯನವರು ಶಿಕ್ಷಣ ಭೀಷ್ಮ ಅಂತೇಳಿ, ಅವರು ಜನಿಸಿದಂತ ತಾಲೂಕು, ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮೀಜಿಯವರು ಜನಿಸಿದಂತ ತಾಲೂಕು, ನಾನು ಜನಿಸಿದಂತ ತಾಲೂಕು ಎಲ್ಲ ಒಂದೇ ಊರ್ನವರು, ಒಂದೇ ತಾಲೂಕು. ಜೊತೆ ಜೊತೆಯಲ್ಲಿ ನಮ್ಮ ಸ್ವಾಮೀಜಿಯವರ ಜನ್ಮಸ್ಥಾನ, ಇವರ ತಂದೆಯವರ ಜನ್ಮಸ್ಥಾನ, ನನ್ನ ಜನ್ಮಸ್ಥಾನ ಎಲ್ಲ 2.5-3 ಕಿಲೋಮೀಟರ್ ಮಧ್ಯೆ ಇರುವಂತದ್ದು, ದೂರನೂ ಇಲ್ಲ. ಹೀಗಾಗಿ ನನಗೆ ವಿಶೇಷವಾದಂತಹ ಮಹಾಸ್ವಾಮೀಜಿಯವರ ಬಗ್ಗೆ ಗೌರವ ಮತ್ತೆ ಅಭಿಮಾನ ಇದ್ರೂ ಕೂಡ ಕೆಲವೊಮ್ಮೆ ನಮಗೂ ಅವ್ರಿಗೂ ಕೆಲವು ವ್ಯತ್ಯಾಸಗಳು ಕೂಡ ಹಿಂದೆ ನಾವೆಲ್ಲ ಮಾಡಿದ್ದೇವೆ, ಇಲ್ಲ ಅಂತ ಏನಿಲ್ಲ. ಆದ್ರೆ ಎಲ್ಲ ವ್ಯತ್ಯಾಸಗಳು ಕೂಡ ಜನಪರವಾಗಿರ್ತಕ್ಕಂಥದ್ದು. ನನಗೆ ಎಷ್ಟೋ ಸಮಯದಲ್ಲಿ ಪರಮ ಪೂಜ್ಯ ಸ್ವಾಮೀಜಿಯವರು ಕರೆದು ಬುದ್ಧಿ ಹೇಳಿ, ನನಗೇನಾದ್ರು ಇಂಗ್ಲಿಷ್ ಎರಡು ಅಕ್ಷರ ಕಲ್ತಿದ್ದೀನಿ ಅಂದ್ರೆ ಸ್ವಾಮಿಯವರೇ. 64ರಲ್ಲಿ ನಾನು ಈ ಶಾಲೆಯಲ್ಲಿ ಬಂದು ಇಲ್ಲಿ ಸೇರಿದವು. 67ರಲ್ಲಿ ಒಂದು ವರ್ಷಗಳ ಕಾಲ ಸತತವಾಗಿ ಬೆಳಗಿನ ಜಾವ 5:30ರಿಂದ 6:30ಗೆ ಇಂಗ್ಲಿಷ್ ಪಾಠವನ್ನು ನನಗೆ ಹೇಳ್ಕೊಡ್ತಾ ಇದ್ರು. ಆ ರೀತಿಯಲ್ಲಿ ನಾನು ವಿದ್ಯೆಯನ್ನ ಕಲೀಲಿಕ್ಕೆ ನಮಗೆ ಏನು ಆಶೀರ್ವಾದವನ್ನ ಮಾಡಿರ್ತಕ್ಕಂಥ ಪರಮ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದದ ಫಲದಿಂದ ವಿದ್ಯೆಯನ್ನ ಕಲಿತು ನಿಮ್ಮ ಮುಂದೆ ನಿಂತು ಮಾತನಾಡ್ತಕ್ಕಂಥ ಒಂದು ಅವಕಾಶ ದೊರೆತಿದೆ ಅಂತಕ್ಕಂಥದ್ದು. ಮತ್ತೆ ಸಚಿವನಾಗಿ ಮಾತಾಡ್ತಾ ಇದ್ದೀನಿ ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಅದಕ್ಕೆ ಕಾರಣೀಭೂತರು ಅಂತೇಳಿ ಅವ್ರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿ, ಇನ್ನು ಮಾತನಾಡ್ತಕ್ಕಂಥ ಮುಖ್ಯಮಂತ್ರಿಗಳಿದ್ದಾರೆ, ಪರಮ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಚನ ಇದೆ. ಆ ಹಿನ್ನೆಲೆಯಲ್ಲಿ ಇನ್ನು ಬಹಳಷ್ಟು ಅಂಶಗಳನ್ನ ಪ್ರಸ್ತಾಪ ಮಾಡ್ತಕ್ಕಂಥ ಅಗತ್ಯತೆ ಇದ್ರೂ ಕೂಡ ಹೆಚ್ಚಿನ ಸಮಯವನ್ನ ತೆಗೆದುಕೊಳ್ಳದೆ ಎಲ್ರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.